ಸ್ನೇಹಿತರೆ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವು ಸಹ ಚೆನ್ನಾಗಿರ್ತೀರಿ ಅಂತೇಳಿ ನಾನು ಭಾವಿಸ್ತೀನಿ. ನಾನು ಯೂಟ್ಯೂಬ್ಗೆ ವೀಡಿಯೋ ತೆಗಿಯೋಣ ಅಂತೇಳಿ ಹೊರಗಡೆ ಹೋಗ್ತಾಯಿದ್ದೆ. ಆವಾಗ ಬೆಂಗಳೂರು ನಗರದ ಮಹಾಲಕ್ಷ್ಮಿ ಬಡಾವಣೆಯಲ್ಲಿ ಒಂದು ಸುಬ್ರಹ್ಮಣ್ಯ ದೇವಸ್ಥಾನ ನನ್ನ ಕಣ್ಣಿಗೆ ಬಿತ್ತು. ಭಾಳ ಸುಂದರವಾಗಿರೋದ್ರಿಂದ ಅಲ್ಲಿ ದೇವ್ರ ದರ್ಶನ ಪಡ್ಕೊಂಡು ಒಂದು 10 ನಿಮಿಷ ಕೂತಿದ್ದೆ. ಹಾಗೆಯೇ ಈ ದೇವ್ರ ದರ್ಶನ ಪಡೀಲಿಕ್ಕೆ ಜನಗಳಿಗೆ ಯಾರ್ಯಾರಿಗೆ ಅನನುಕೂಲ ಇದೆಯೋ ಅವರು ದೇವ್ರ ದರ್ಶನ ಪಡೀಲಿ ಅಂಥೇಳಿ ಒಂದು 3 ನಿಮಿಷ ವೀಡಿಯೋ ತೆಗೆದು ಸ್ನೇಹಿತರೆ. ಭಾಳ ಸುಂದರವಾಗಿದೆ. ದೇವಸ್ಥಾನದಲ್ಲಿ ಯಾವುದೇ ಥರ ಒಂದು ನಿಷೇಧಗಳು ಇಲ್ಲ. ಯಾರಾದರೂ ಸಾರ್ವಜನಿಕರು, ಯಾರಾದರೂ ಭಕ್ತಾದಿಗಳು ದೇವಸ್ಥಾನಕ್ಕೆ ಭೇಟಿ ಕೊಡ್ಬೋದು, ಅಷ್ಟು ಮಟ್ಟಿಗಿದೆ. ಸ್ನೇಹಿತರೆ, ನಾನು ವಿಡಿಯೋ ತೆಗೆದಿದ್ದೀನಿ. ಯಾಕೆ ತೆಗೆದಿದ್ದೀನಿ ಅಂದರೆ ನೀವು ನೋಡಲಿಕ್ಕೋಸ್ಕರನೇ ತೆಗೆದಿರೋದು. ನೀವು ಸರಿಯಾಗಿ ಯಾರೂ ನೋಡ್ತಾ ಇಲ್ಲ, ನನಗೆ ಲೈಕು ಕಮೆಂಟ್ಗಳು ಬೀಳ್ತಾ ಇಲ್ಲ ಅಂದರೆ ನನಗೆ ತುಂಬ ಬೇಜಾರಾಯ್ತಾ ಇದೆ. ಆದ್ದರಿಂದ ನಿಮ್ಮ ಈ ವಿಡಿಯೋ ನೋಡಿ, ಸಂಪೂರ್ಣವಾಗಿ ನೀವು ನೋಡಿ ಸ್ನೇಹಿತರೆ. ನೋಡಿಬಿಟ್ಟು ನಿಮ್ಮ ಒಂದು ಏನಿದೆ ಮನಸ್ಸಿನಲ್ಲಿ ಅಭಿಪ್ರಾಯಗಳು ನೀವು ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ ಸ್ನೇಹಿತರೆ. ಇದರಲ್ಲೇನು ಬೇಜಾರು ಮಾಡ್ಕೊಳ್ಳುವಂಥ ವಿಚಾರನೇ ಇಲ್ಲ, ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಅಭಿಪ್ರಾಯ, ಅನಿಸಿಕೆ, ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ನೀವು ತಿಳಿಸಿ. ದೇವಸ್ಥಾನ ಹಿಂಗಿದೆ, ಹಂಗಿದೆ, ಎಲ್ಲಿದೆ, ಚೆನ್ನಾಗಿದೆ, ಚೆನ್ನಾಗಿಲ್ವ, ಇದನ್ನು ನಾವು ತಿಳಿಸಿದರೆ ನೆಕ್ಸ್ಟು ಒಳ್ಳೊಳ್ಳೆ ದೇವಸ್ಥಾನಗಳನ್ನ ನಾವು ವಿಡಿಯೋ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಕೇಳ್ಕೊಳ್ಳೋದು ಇಷ್ಟೇ. ದೇವಸ್ಥಾನ ತುಂಬ ಚೆಂದ ಸುಂದರವಾಗಿದೆ. ಮನೆಯವರೆಲ್ಲ ಹೋಗಿ ನೋಡುವಂಥ ದೇವಸ್ಥಾನ. ಆದ್ದರಿಂದ ನೀವು ಮನೆಯಲ್ಲಿ ಯಾರಾದರೂ ಹೋದರೆ ಅನುಕೂಲ ಇದ್ದರೆ ಇರೋರು ಹೋಗಿ ದೇವ್ರ ದರ್ಶನ ಪಡೀರಿ. ಅನುಕೂಲ ಇಲ್ಲ, ದೂರ ನಾವು ಬರೋಕ್ಕಾಗಲ್ಲ, ಹೋಗೋಕ್ಕಾಗಲ್ಲ ಅಂದವರು ಇದನ್ನೇ ನೋಡಿ ದೇವ್ರ ದರ್ಶನ ಪಡೀರಿ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ತುಂಬ ಚೆನ್ನಾಗಿದೆ. ಮತ್ತು ಸ್ನೇಹಿತರೆ, ನನಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ನೀವು ಈ ವಿಡಿಯೋ ನೋಡಿ, ಈ ವಿಡಿಯೋದಲ್ಲಿ ನಿಮ್ಗೆ ಎಷ್ಟು ಮಟ್ಟಿಗೆ ನಿಮ್ಮ ಒಂದು ಅಭಿಪ್ರಾಯಗಳು ಇದ್ದಾವೆ ಅನ್ನೋದನ್ನು ನನಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ನೀವು ಖಂಡಿತ ಹಾಕಿ. ಇದರಲ್ಲಿ ಬೇಜಾರಾಗುವಂಥ ವಿಚಾರ ಏನಿಲ್ಲ. ನಿಮ್ಮ ಒಂದು ಕಮೆಂಟ್ಗೋಸ್ಕರನೇ ಕಾಯ್ತಾ ಇರ್ತೀನಿ ಸ್ನೇಹಿತರೆ. ಬಾಯ್. ಮನೆಯಲ್ಲಿ ಎಲ್ಲ ಹಿರೀಕರು ಎಲ್ಲ ಚೆನ್ನಾಗಿರ್ತಾರೆ ಅಂತೇಳಿ ನಾನು ಭಾವಿಸ್ತೀನಿ ಸ್ನೇಹಿತರೆ.
ಎಲ್ಲ ಹಿರಿ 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 ಜೀವಗಳನ್ನ ಒಂದು ಸ್ವಲ್ಪ ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ. ಮತ್ತು ಹಿರಿ ಜೀವಗಳು ಅಂತೇಳಿ ನೀವು ಏನೋ ಇದು ಮಾಡಬೇಡಿ, ಏನೋ ತಾತ್ಸಾರದಿಂದ ಕಾಣಬೇಡಿ. ಚೆನ್ನಾಗಿ ನೋಡ್ಕೊಳ್ಳಿ, ಇರುವಷ್ಟು ದಿನ ಚೆನ್ನಾಗಿ ನೋಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ ಇದ್ದೀನಿ. ಹಾಗೇ ನಮಗೆ ಇದೇ ಸಂತೋಷದಲ್ಲಿ, ದೇವ್ರು ನೋಡ್ತಾ ಇರೋ ಸಂತೋಷದಲ್ಲಿ ನಮಗೆ ಒಂದು ಸ್ವಲ್ಪ ಲೈಕು, ಕಾಮೆಂಟು ಒಂದು ಸ್ವಲ್ಪ ಹಾಕಿ. ಅಷ್ಟಾದರೆ ನನಗೆ ಬೇಕಾದಷ್ಟು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನೇನು ವೀಡಿಯೋ ಮುಗಿಯೋ ಟೈಮ್ ಬಂತು ಸ್ನೇಹಿತರೆ. ಮತ್ತು ನಾವು ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಲೇಬೇಕು, ಹಾಕ್ತಿದ್ರಿ ಅಂತೇಳಿ ನಾನು ಭಾವಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. Bye, good evening.